ಡಪ್ಪು ಬಾರಿ ತೋರಿಸ್ತೀನಿ ನಿನಗ.
ಹಾ.
ಇನ್ನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿ ನೀ ಹಾಡಿಕೆ ಮಾಡೋದಂತ.
ಹಾ. ಹೌದಾ?
ಹೆಂಗ್ರಿ ನಡೀಲಿ. ನಾ ಕೇಳಿ ಬಾದೂರ ಹರಿದ ಸಾ ಬಾಪಾರೇ ಬಾದೂರ.
ಹರಿದಾಸ ನಾ ಕೇಳಿದಲ ಲೇಲ ಲೇಲ
ಇದೆಯಾ?
ಹಾ, ಅವ್ನ್ ಗಂಡ ನಾಯಿ.
ಹೆಣ್ಣು ನಾಯಿ ಮಾಡೋದಗದ ನಿನ್ನ ಗಂಡ ನಾಯಿಗೆ ನೇಗಿಲ್ಲ ಲೇ ಕಂಬೋಗಿ ನಾಯಿ.
ಹೆಂಗ?
ನಿನಗ ನೇಗಿಲ್ಲ ದಗದ.
ಹೆಂಗ?
ಬ್ಯಾಟಿ ಆಡ್ಬೇಕಂತ ಹೇಳಿ ನಿಮ್ಮಂತವ್ರ ಒಂದ್ ಎರಡು ನಾಯಿ ಸಾಕಿದ್ರಿ.
ನನಗ ಬ್ಯಾಟ್ಯಾಗ ಪಕ್ಕಾ ಮಾಹಿತಿ ನಾಯಿ.
ಈಗ ನಾ सांगतो की मी सांगतो, तुम्ही ಒಟ್ಟ गप्प बसून ऐका.
ಹಾ. ಹಾ.
दंगा करायचं नाही. मी सांग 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 सांगतो याला सांगतो सगळं.
ಹಾ, ಹೆಂಗ?
ನಾವು ಥೊಡೆ ಥೊಡೆ ಅದೀವ್ರ ಮತ್ತೆ ಪಕ್ಕ.
ಹಾ, ಹಾ.
ಅದಕ್ಕ ಒಟ್ಟು ಹೆಣ್ಣು ನಾಯಿ ಗಂಡ ನಾಯಿ ಬದಲ್ ನಡ್ದದ.
ಹೌದ್.
ಇವ್ ಗಂಡ ನಾಯಿ ದೊಡ್ಡದ ಅಂತ ಹೇಳ್ತಾನ.
ಹಾ.
ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಸಾಕಿದ್ರು.
ಎರಡು.
ಎರಡು ನಾಯಿ ಸಾಕಿದ್ರು.
ಹಾ.
ಅಡಿವ್ಯಾಗ ಹೋದ್ ತಗೊಂಡು ಹೋದ್ರ ಎರಡು ಎರಡು ಅಡಿವ್ಯಾಗ ತಗೊಂಡು ಹೋಗಿ ಮಲ ಎಬಿಸಿ ಬಿಟ್ರು ಅಡಿವ್ಯಾಗ.
ಮಲ ಏತಿತ್ತ?
ಮಲ, ಮಲ ಎದ್ದುತ್ತರಿ.
ಮಲ ಎಬ್ಸ.
ಮಲ ಎಬಿಸಿ ಬಿಟ್ರು. ಮಲ ಎಬಿಸಿರು.
ಎರಡು ನಾಯಿ ಬಿಟ್ರು.
ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು.
ಬಿಟ್ರ.
ಮಲ ಯಾನ ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಉಚ್ಚಿ ಬಿಟ್ರು. ಬರ ಹೋಗಿ ಬ್ಯಾಟಿ ಮಾಡಿತ್ ಯಾವುದು? ಹೆಣ್ಣು ನಾಯಿ.
ಏ, ಅದ ಮಲ ಬಡಿದ.
ಹೆಣ್ಣು ನಾಯಿನ ಬ್ಯಾಟಿ ಮಾಡಿತು.
ಹಾ.
ಇದು ಗಂಡ ನಾಯಿ ಮಾಡ್ಲಿಲ್ರಿಯಪ್ಪ.
ಏ,
ಇದು ಯಾಕೆ ಮಾಡ್ಲಿಲ್ರಿ?
ಯಾಕ?
ಹೆಚ್ಚು ಓಡ್ತಿತ್ತು ಕರೆ, ಇದಕ್ಕೆ ಜೋಡ್ನ ವಾಜಿ.
ಜೋಡ್ನ ವಾಸಿ ಆಗ್ಯಾವು.
ಬಾರದಾನ ವಾಜಿ ಆಗ್ಯದವ್ರಿ ಓಡದಾಗ ಇದಕ್ಕೆ ನೀಗಿಲ್ರಿ.
ಹಂಗ್ಯಾಂಗ ಅದಿತ್ತ ಅದಾಗದ.
ಸುಮ್ಮೊಂದು ವಾಟದ ವಾರಿ ನೋಡ್ತು, ಮೂರು ಜೋತ್ ಬಿಟ್ಟುಕೊಂಡು ವಾಟದ ವಾರಿಯಾಗ ಸುಮ್ ಕೊಯ್ತು.
ಹೌದ.
ಮೂರು ಅಂದ್ರೆ ತಿಳಿದಿರ್ಬೇಕ್ರಲ್ಲ.
ಏ, ಆಟ ಶಾಣೆ ಅದ ಆಟ.
ಓದೆ ನೋಡ ದೇವಿ ಚರಿತ್ರೆ 18ನೆಯ ಅಧ್ಯಾಯದ. ಏ ಶುಂಭ ನಿಶುಂಭರನ್ನು ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿವಾಚೆ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರನ.
ದೇವಿಗಿನಿಂದ ಆಡಿದವ್ರ ಮನೆ ದೀಪ ಕಂಡ ನಾಗತಾತೆ. ಏ ದೇಗಲಾಗೋದ ಅವನ ಮನಿ ದೇವಿನ ಸಮಾನ. ಹುಟ್ಟಿದ ಹುಳ ಮೊದಲ ಹುರದ ಬಿಡ್ತಾಳ ಅವ್ರ ಮನಿತಾನ. ಕಾಸ ಯಮಲೋಕಕ್ಕ ನುಗ್ಗಿಸಿ ಬಿಡ್ತಾಳ ಪಾಪ ತುಂಬ ಇವರ ಪಾಪ ಆಗಾನ. ಏ ಧನ ಲಕ್ಷ್ಮಿ ಅಂದ್ರ ಹೆಣ್ಣ, ಭಾಗ್ಯದ ಲಕ್ಷ್ಮಿ ಅಂದ್ರ ಏ ಚಲೋ ಕೆಟ್ಟ ಎರಡು ಬರೆಯುವುದ ಶಟ್ವಿ ಸದ್ಯ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ ಲಕ್ಷ್ಮೀನ. ಈಗ ತಪ್ಪಲಾರ್ದ ನೆನೆಯಬೇಕು ಭಾಗ್ಯದ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೇತು. ಏ ನೀ ಹುಟ್ಟಿ ಬರಿ ಬರಿ. ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಹೌದು.
ಅಪೋಸಿಟ್ ಮೇಳದವ್ರು ಹೇಳತ್ತಾರು. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ಅಟ್ಟ ನಡ್ಕೋಬೇಕಾಗಿತ್ತು.
ಹಾ, ಹೆಣ್ಣು ದೇವ್ರಿಗೆ.
ಹೆಣ್ಣ ದೇವರಿಗೆ ನಡ್ಕೊಳ್ಳೋದು ನಿಮ್ಮ ಅಪ್ಪಗೆ ಏನೋ ಕೊಳೆಂಬಿದ್ದಿತ್ತು?
ಹಾ ಹಾ.
ಗಂಡ ಕೂಸು ಹುಟ್ಟಿರ್ತೈತಿ ಮನ್ಯಾಗ, ಬರೇ ಅಪ್ಪ ಅಟ್ಟ ಬಂದ ಒಳಗ ಹಣಿ ಬರ್ಬಾರ್ದು ಹೋಗ್ಬೇಕಾಗಿತ್ತು.
ಹೌದು.
ಗಂಡ ಕೂಸು ಹುಟ್ಟಂದ್ರೆ ನಮ್ಮ ಶೆಟ್ಟಿವಿಗೆ ಒಡಿ ಉಡಿಯಾಕಿ ತುಂಬಿ, ಬಾರವ ತಾಯಿ ಶೆಟ್ವಿ, ನನ್ನ ಮಗನ ಹಣಿವಾರ ಚಂದಂಗೆ ಬರದು ಹೋಗತ್ ಹೇಳಿ ಆಕಿಗೆ ಡೋಗಿ ಸಲಾಮ್ ಹೊಡಿದೇನು ಕೊಳೆಂಬಿದ್ದಿತ್ತು ನಿಮ್ಮ ಅಪ್ಪಗೆ? ಏ ಕಂಬಗಿ ಸುರಪ್ಪ, ಸ್ವತಃ ನಿನ್ನ ಬ್ರಹ್ಮದೇವ ಇಟ್ಟು ಎಲ್ಲಾ ಕಡೆ ಹೋಗ್ತಾನೆ, ಎಲ್ಲಾ ಕಡೆ ಬರ್ತಾನ ಅಂತ ಹೇಳ್ತಿ. ನಿನ್ನ ಬ್ರಹ್ಮದೇವಗ ನನ್ನ ಶೆಟ್ಟಿವಿಗೆ ಅಟ್ಟ ಮನ್ಯಾಗ ಹೋಗ್ಲಕ್ಕ ಅಲಾವದ, ನೀ ಹೊರಗ ಕುಂಡ್ರದೈತಿ ಎಟ್ಟ ಮಾಡಿದ್ರು.
ಹೌದು.
ಮತ್ತ ಗಂಡ ಸತ್ತ ಬಳಕ ನನಗೆ ಕೆಟ್ಟ ಹೆಸರು ಬರ್ತೈತಿ.
ಹೌದು.
ಕೊಳ್ಳಾಗಿನ ತಾಳಿ ತೆಗಿತಾರತ್ತವ, ಗಂಡ ಸತ್ತಂದ್ರ ತಾಳಿ ತೆಗಿತಾರತ್ರಿ. ಹುಚ್ಚ ಪ್ಯಾಲಿನಿ ಇರಾಗ ಒಮ್ಮೆ ತಾಳಿ ತೆಗಿತಾರತ್ತುನ.
ಹೆಂಗ?
ಗಂಡ ಸತ್ತ ಬಳಕ ಅಟ್ಟ ತೆಗಿತಾರ ತಿಳಿದೇನ? ಇರ್ತಾಪಕಿನೊಮ್ಮೆ ತೆಗಿತಾರ. ಯಾವಾಗ ತೆಗಿತಾರ್ರಿ?
ಅವಾಗೂ ಸತ್ತಿರ್ತಾನ ನೀವು.
ಅವಾಗ ಗೂಂಟಿ ಕೂತಿರ್ತಾನ್ರಿ. ಯಾವಾಗ ತೆಗಿತಾರಪ್ಪ ಅಂದ್ರ, ಹೆಣ್ಣ ಮಗಳ ತುಂಬಿ ಗರ್ಭವತಿಯಾಗಿ ಮಗುವಿಗೆ ಜನ್ಮ ಕೊಡುವಂತ ಟೈಮದೊಳಗೆ ಎಟ್ಟ ಇವನ ತಾಳಿ, ಕಾಲುಂಗ್ರ, ಕೈಯನ ಬಳಿ, ಹಣಿಮ್ಯಾಗಿನ ಕುಂಕುಮ ಮೊದಲು ಮಾಡಿ ಎಲ್ಲಾ ತೆಗೆದು ಇಡ್ತಾರ. ನಿನ್ನ ಏನು ಕಟ್ಟಿದಿ ಎಲ್ಲಾ ತೆಗೆದು ಹೆಂಗ ತಾಯಿ ಗರ್ಭದೊಳಗಿಂದ ಬಂದಾಗ ಮೈ ಮ್ಯಾಗ ಒಂದು ಬಟ್ಟೆ ಅರಿವಿರದ ಹೆಂಗ ಬಂದಾಳಲ್ಲ, ಯಾವಾಗ ಆ ಸ್ವರೂಪದಾಗ ಉಳಿತಾಳ ನೋಡು, ಅವಾಗ ಮಗುವಿಗೆ ಜನ್ಮ ಆಗ್ತದ.
ಹೌದು.
ಮತ್ತ ಅವಾಗೇನ ಗಂಡ ಸತ್ತಿರ್ತಾನನ್ರಿ? ಅವಾಗ ಕೊಳ್ಳಾಗಿನ ತಾಳಿ ತೆಗೆದಿರ್ತಾರಲ್ಲ. ಇದನ್ನೇನ್ ಮಾಡ್ತಿ? ನಮ್ಮ ಮನ್ಯಾಗ ಮುದುಕಿ ಒಂದು ಬಾಳ ಕೈ ಐತಿ. ಅದು ಮನೆ ಒಂದು ದಗದ ಹೇಳ್ತು ನನಗೇನ, ಬರೀ ಜಗದಾಗ ವಿದ್ಯಾ ವಿದ್ಯಾ ಅಂತೇಳಿ ಹೆಸರ ಗಳಿಸ್ಲಾಕತ್ತೀದಿ, ನನಗೊಂದು 3 ತೊಲಿ ಗಂಟನ ಬೇಕಾಗೈತಿ ಅಂದಳಕಿ.
ಹಾ ಹಾ ಹಾ.
ಅದಕ್ಕೇನು ಸಂಬಂಧ ಮಾಡೋಣ ಅಂತ ಹೇಳಿ ಒಂದು 3 ತೊಲಿ ಗಂಟನ ಮಾಡಿ ಕೊಳ್ಳಾಗ ಹಾಕೀನಿ.
ಮುಂಜಾನೆ ಜಳಕ ಮಾಡಾಗೊಮ್ಮೆ ತೆಗಿತಾಳು ಗೂಟಕ್ಕೆ ಹಾಕ್ತಾಳು, ತೆಗಿತಾಳು ಗೂಟಕ್ಕೆ ಹಾಕ್ತಾಳು. ಇವಾಗೇನ ಗಂಡ ಗೂಟದಾಗಿರ್ತಾನೇನ್ರಿ? ಇಲ್ಲಲ್ಲ.
ನೀವು ಊಟದ ಗಂಡ ನೀವು.
ಹಂಗ ಅದಕ್ಕ ಹಂಗೇನಿರಂಗಿಲ್ಲ. ನನಗ ಎಷ್ಟು ತಿಳಿದಿತ್ತಲ್ಲ ಯಪ್ಪ, ನಾ ಅಷ್ಟ ಹೇಳ್ಕೋತ ಬಂದನಿ. ಅವ್ರಿಗೆ ಒಂದು ಸಂದ ಕೊಡುನ್ರಿ, ಎಷ್ಟು ಕುದ್ದತ್ತಿ ನೋಡ್ಬೇಕಲ್ಲ ಅನ್ನ.
ಕೊಡುವಾರ ರೊಕ್ಕ ತಗೋರಿ.
ತೋರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರದ ಕರದ ವೈರೇನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕಾರ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ? ನಾ ಕೇಳಿದಿಲ್ಲ, ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಾಪರೇ ಬಾದೋರ ಹರಿದ ಸಾ, ಬಾಪರೇ ಬಾದೋರ ಹರಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಾದೂರ ಹರಿದ ಸಾ ಆ ಆ, ಬಪ್ಪರೆ ಬಾದೂರ ಹರಿದ.
ಬಾಪಾರೆ ಬಹಾದೂರ ಬಾಪಾರೆ ಬಹಾದೂರ.
ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರತೇನು? ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಗುರ. ಏ ತಿಳಿದಾರ ಹೇಳು ತಿಳಿಲಿಕ್ಕ ಇಲ್ಲ, ತಿಳಿದಾರ ಹೇಳು ತಿಳಿಲಿಕ್ಕ, ಸುಳ್ಳ ಸದೇನೆ ಮಾಡುವುದಲ್ಲ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಒಟ್ಟ ಮಳಿ ಬೀಳಲಿಲ್ಲ. ಮರ್ದ ಕೇಳ ಮಳಿ ಮಾತ್ರ ಬಿಡಲಿ. ಸ್ವಾಂಡೈತಿ ಆನೀದು ಕಣ್ಣೈತಿ ಗೋಗೆ, ಕಿವಿ ಐತಿ ಸ್ವಾಂಡೈತಿ ಆನೇದು ಕಣ್ಣೈತಿ ಗೋಗೆ, ಕಿವಿ ಐತಿ ಕಾತೇದು ಗುಣವಂತೆ. ಈ ಶರೀರ ಮನುಷ್ಯಂದು ತಮ್ಮ ಕಾಲ ಕಾಣೆಂದು, ಶರೀರ ಮನುಷ್ಯಂದು ತಮ್ಮ. ಬಾದ್ಮೆ ಬಾದ್ಮೆ ಏ ಯಾವ ಪ್ರಾಣಿ ಭೂಮಿ. ಅವಂಗೊಂದು ಭ್ರಮೆ ಆಗ್ಯದ ರೀ.
ಹಂಗ.
ಒಟ್ಟು ಮೊಳಕಾಲ ಗಣಸರಟ್ಟ ಊರ್ತಾರ ನಂಗ ಅವಂಗೊಂದು ಭ್ರಮೆ ಆಗ್ಯದ. ಇರ್ಲಿ, ಮಳಿನೂ ಖರೆ ಆತತಿ ಅದು. ಹೌದು, ಹುಟ್ಟ್ರೆ ಹುಟ್ಟಬೇಕು ಮಗಳು ಇಂತಕಿ ಭೂಮಿ ತಲೆ ಮ್ಯಾಗ ಆತತಿ ಅದು. ಇದು ಮಾಡಾಗಿದ್ರ ಮಾರಿಗೆ ಒಂದು ಹಣೀರಿ ಬಂದಿತ್ತ ನೋಡು ಮಳಿ. ಹಂಗ ದಯವಿಟ್ಟು ದನಿಗೆ ಮಾಡ್ಲಕ್ ಹೋಗ್ಬೇಡ್ರಿ. ಪಕ್ಕಾ ಹಾಡಿನ ರಸ ರಸ ಈಗ ತಗೊಂಡದ ನೋಡ್ರಿ ರಸ. ಅದೇ ರೀತಿಯಾಗಿ ಮಲ್ಲಿಕಾರ್ಜುನನ ಸಿಪಾಯಿ ಸಾಹೇಬ್ರು, ಹಾ, ಈಕಿಗೆ ಆಗೋದಿಲ್ಲ ಈ ದಗದಾತಿ ಈ ಲೆಕ್ಕಲೆ ತಿಳಿದ ನಾನು ಇರಸಿದ ಮ್ಯಾಗ ಮೊಳಕಾಲ ಊರಿದಿ.
ಹೌದು. ಮುಗುರಿದ.
ನಾ ಮಾಡಿದ ದಗದ ನೀ ಮಾಡಬಾರ್ದ.
ಹೆಂಗ?
ಹೆಂಗ? ಈಗ ನೀ ಮೊಳಕಾಲು ಊರಿಯದಿ. ಹಾ, ನಾನು ಮೊಳಕಾಲು ಊರೇ ಡಪ್ಪು ಬಾರಿ ತೋರಿಸ್ತೀನಿ ನಿನಗ. ಇನ್ನು ಮುಂದಿನ ಸಂದಿಗೆ ಬಂದ ತೆಳಗ ತಲಿ ಮಾಡಿ ಗಜಾನಿ ನೀ ಹಾಡಿಕೆ ಮಾಡೋದಂತ.
ಹೌದಾ?
ಹೆಂಗ್ರಿ ನಡೀಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ ಬಪ್ಪರೆ ಬಾದೂರ.
ಹರಿದಾಸ ನಾ ಕೇಳಿದಲ್ಲ, ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದಾಸ, ಬಪ್ಪರೆ ಬಾದೂರ ಹರಿದಾಸ.
ಸ್ವಾಂಡತಿಯ ನೀರು ಕಣ್ಣೈತಿ ಹೋಗೇದು, ಕಿವಿಯತಿ ಕಾತೇದು ಗುಣವಂತೇದು. ಸ್ವಾಂಡತಿಯ ನೀರು ಕಣ್ಣೈತೆ ಗೋಗೇದು, ಕಿವಿ ಐತೆ ಕಾಪೇದು, ಗುಣವಂತೇದು. ಏ ಶರೀರ ಮನುಷ್ಯಂದು ತಮ್ಮ, ಕಾಲ ಕ್ವಾಣಿಂದು ಹೋಮ. ಶರೀರ ಮನುಷ್ಯಂದು ತಮ್ಮ, ಕಾಲ ಕ್ವಾಣಿಂದು ಹೋಮ. ಯಾವ ಪ್ರಾಣಿ ಭೂಮಿಯ ಮ್ಯಾಲ? ಏ ಹಲಕಟ್ಟ ಹರದೇಶಿ, ತಲಿ ಕೆಟ್ಟ ಪರದೇಶಿ, ನಿನಗ್ಯಾವ ಕಲಿಶಾನು ಹೇ ಸಿ ಆ, ಆ, ನಿನಗ್ಯಾವ ಕಲಿಶಾನು ಹೇ ಏ.
ಅಲಕಟ್ಟ ಹರದೇಶ, ತಲೆ ಕೆಟ್ಟ ಪರದೇಶ, ನಿನಗ್ಯಾವ ಕಲೇಶ, ಏಷ, ನಿನಗ್ಯಾವ ಕಲೇಶ, ಏಷ.
ಸೀತಾಗಾಗಿ ಸೇತು ಕಟ್ಟಿ, ರಾವಣಗಾದಾರ ಭೇಟಿ, ಕಟ್ಟಿದ ಗಂಡ ಮನಮೋಟೆ. ಸೀತಾಗಾಗಿ ಸೇತುವ ಕಟ್ಟಿ, ರಾವಣಗಾದರ ಭೇಟಿ, ಕಟ್ಟಿದ ಗಂಡ ಮನಮೋಟೆ. ಏಸ ದಿವಸಿನಲ್ಲಿ ಸೇತುವೆ ಉದ್ದ ಅಗಲ ಎಷ್ಟ ಹರದಾರೆ.
ಮುಗಿತು.
ಏಸ ದಿವಸಿನಲ್ಲಿ ಸೇತುವೆ ಮುಗಿತು. ಉದ್ದ ಅಗಲ ಎಷ್ಟ ಹರದಾರೆ. ಗ್ರಂಥದೋಳು ಬರದಿಟ್ಟಾರ ಕೋಲ.
ಕೇಳಿದಲ, ಹೇಳಲೇಲ, ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾರ ಹರಿದಾಸ.
ನಾ ಕೇಳಿದೆಲ್ಲ, ಹುಡುಗಿ ಕೇಳಿದೆಲ್ಲ, ಹುಡುಗ ಹೇಳಲಿಲ್ಲ. ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ ಹರಿದಾಸ.
ಲೇಲ ಕೇಳಿದಲ, ಹೇಳಲೇಲ, ಬಪ್ಪರೆ ಬಹಾದೂರ್ ಹರಿದಾಸ, ಬಪ್ಪರೆ ಬಹಾದೂರ್ ಹರಿದಾಸ.
ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ ಮಾಡ್ಯಾವ ಜತನ. ಮಂಗಳೂರು ನನ್ನ ವತನ, ಮೋಹನದಾಸ ಕವಿ ರತನ, ಮಂದಮತಿ ವೇದ್ಯಾಶ್ರೀ
ಮಾಡ್ಯಾವ ಜತನ.
ಏ ಹುಟ್ಟಿ ಬಂದ ಖರೆ ಒಮ್ಮೆರೆ, ನಿಷ್ಠಾವಂತನ ಮಗನಾಗೆ ಬಾಳು. ಹುಟ್ಟಿ ಬಂದ ಖರೆ ಒಮ್ಮೆರೆ, ನಿಷ್ಠಾವಂತನ ಮಗನಾಗೆ ಬಾಳು. ಬಂದ ಕಷ್ಟ ಎಲ್ಲ
ಕೇಳಿದಲ, ಹೇಳಲೇಲ, ಬಪ್ಪರೆ ಬಾರ ಹರಿದಾಸ, ಬಪ್ಪರೆ ಬಾಲ ಹರಿದಾಸ.
ಏ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಹಾದೂರ ಹರಿದಾಸ,
ಬಪ್ಪರೆ ಹರಿದಾಸ.
ಬಹಾದೂರ ಬಪ್ಪರೆ ಬಹಾದೂರ ಹರಿದಾಸ, ಬಪ್ಪರೆ ಬಹಾದೂರ.
ಹರಿದಾಸ.